ಅದರ್ ದ್ಯಾನ್ ಶಿಕ್ಷಣ ಇಲಾಖೆ ಬಿಟ್ಟು ಬೇರೆ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನನ ಈ ADC, Mangaluru ADC ಅವರು ತಗೊಂಡಿದ್ದಾರೆ ಅಂತ ನನಗೆ ಮಾಹಿತಿ ಕೊಡಿ. ಬರೀ ಶಿಕ್ಷಕರನ್ನೇ ಟಾರ್ಗೆಟ್ ಮಾಡಿ ಮಾತಾಡಿದ್ರೆ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೀವಿ. 6 ಗಂಟೆಗೆ ಬರಬೇಕು ಡ್ಯೂಟಿಗೆ. 6 ಗಂಟೆಗೆ ಮನೆಗೆ ಹೋಗಿ ಬೆಲ್ ಹೊಡೆದ್ರೆ ಚಪ್ಪಲಿ ತಗೊಂಡು ಹೊಡಿತಾರೆ ಜನ. ಕೂಲಿ ಕಾರ್ಮಿಕರು ಹಿಡಿಯೋದು ಅಷ್ಟು ಸುಲಭನ? ಅಯ್ಯೋ ನಮ್ಗೆ ಗೊತ್ತಿಲ್ಲ ಅಂದ್ರೆ ಓಡೋಗ್ತಾರೆ. ಅದಕ್ಕೆ 3 ಜನ BOಗಳನ್ನ ರಜದ ಮೇಲೆ ಹೋಗಿರ್ತಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಫಸ್ಟ್ ಮಂಗಳೂರು ADC ಕೆಲಸ ಮಾಡಿದ್ದಾರೆ ಕೇಳಿ. DC ಅವ್ರಿಗೆ ನೇರವಾಗಿ ಹೇಳಿದ್ದೀನಿ, ನಿಮ್ಮ ADC ಸರಿಯಾಗಿಲ್ಲ, ಸುಮ್ಮನೆ ಎಲ್ರಿಗೂ ಕಿರುಕುಳ ಕೊಡ್ತಾ ಇದ್ದಾರೆ, ಸುಮ್ಮನೆ ಅವ್ರಿಗೆಲ್ಲ ಮಾನಸಿಕ ಹಿಂಸೆ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆಲ್ಲ ಹತ್ತಾರು ಬಾರಿ ಫೋನ್ ಮಾಡ್ತಾ ಇದ್ದಾರೆ. ಈ ಬೆದರಿಕೆ, ಗೊಡ್ಡ ಬೆದರಿಕೆಯಿಂದ ನೀವು ಸಮೀಕ್ಷೆಯನ್ನು ಯಶಸ್ವಿಯಾಗಿ ನಿರೀಕ್ಷಿತ ಮಟ್ಟದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋ ಎಚ್ಚರಿಕೆಯನ್ನು ಮಂಗಳೂರು, ವಿಶೇಷವಾಗಿ ಮಂಗಳೂರು ADC ಕೊಡ್ತಾ ಇದ್ದೀನಿ. ಆ ADCನ ಫೋರ್ತ್ ಬಿತ್ತು ಸರ್ಕಾರ ರಜೆ ಮೇಲೆ ಕಳಿಸ್ಬೇಕು, ಕಡ್ಡಾಯ ರಜೆ ಮೇಲೆ ಕಳಿಸ್ಬೇಕು. ಕಡ್ಡಾಯ ರಜೆ ಮೇಲೆ ಕಳಿಸಿದ್ರೆ ಮಾತ್ರ ಈ ಸಮೀಕ್ಷೆ ನಡೆಯುತ್ತೆ. ಇದೇ ರೀತಿ ಕಿರುಕುಳ ನಡೆದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಇಲ್ಲ ರಜೆ ಮೇಲೆ ಕಳಿಸ್ಬೇಕು.
ದಕ್ಷಿಣ ಕನ್ನಡ ADC ವಿರುದ್ಧ ಗರಂ ಆದ MLC BHOJEGOWDA. ನಾನು ಈ ಹಿಂದೆನೆ ಹೇಳಿದ್ದೆ, ಶಿಕ್ಷಕರ ಮೇಲೆ ಒತ್ತಡ ಹೇರಬೇಡಿ. ಆದರೂ ದಕ್ಷಿಣ ಕನ್ನಡ ADC ಶಿಕ್ಷಕರಿಗೆ ಮಾನಸಿಕ ಹಿಂಸೆ ನೀಡ್ತಿದ್ದಾರೆ. ದಕ್ಷಿಣ ಕನ್ನಡ ADC ರಾಜು ವಿರುದ್ಧ ಆಕ್ರೋಶ ಹೊರಹಾಕಿದ ಭೋಜೇಗೌಡರು, ಸುಖಾಸುಮ್ಮನೆ ಶಿಕ್ಷಕರು ಬಿಒ ಮೇಲೆ ಕ್ರಮ ಕೈಗೊಂಡಿದ್ದೀರಿ, ಕೂಡಲೇ ADC ಮೇಲೆ ಕ್ರಮ ಆಗಬೇಕು ಅಂತ ಭೋಜೇಗೌಡರು ಆಗ್ರಹಿಸಿದ್ದಾರೆ. PUBLIC IMPACT ಜೊತೆ ಸಮೀಕ್ಷೆ ಲೋಪದೋಷಗಳ ಕುರಿತು ಮಾತುಕತೆ. ದಕ್ಷಿಣ ಕನ್ನಡ ADC ವಿರುದ್ಧ MLC ಭೋಜೇಗೌಡರು ಗರಂ ಆಗಿದ್ದಾರೆ. ನಾನು ಈ ಹಿಂದೆನೇ ಅವರಿಗೆ ಹೇಳಿದ್ದೆ, ಶಿಕ್ಷಕರ ಮೇಲೆ ಸುಮ್ಮನೆ ಒತ್ತಡ ಹಾಕಬೇಡಿ ಅಂತ. ಆದರೂ ಕೂಡ ನನ್ನ ಮಾತು ಕೇಳಿಸ್ಕೊಂಡಿಲ್ಲ. ಶಿಕ್ಷಕರಿಗೆ ವಿನಾಕಾರಣ ದಕ್ಷಿಣ ಕನ್ನಡ ADC ಮಾನಸಿಕ ಹಿಂಸೆಯನ್ನ ಕೊಡ್ತಿದ್ದಾರೆ ಅಂತ ಭೋಜೇಗೌಡರು ಆರೋಪಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ADC ಆಗಿರುವಂತಹ ರಾಜು ವಿರುದ್ಧ ಆರೋಪವನ್ನ ಮಾಡಿದ್ದಾರೆ, ಆಕ್ರೋಶವನ್ನ ಹೊರಹಾಕಿದ್ದಾರೆ MLC ಭೋಜೇಗೌಡರು. ಸುಖಾಸುಮ್ಮನೆ ಶಿಕ್ಷಕರು ಬಿಒ ಮೇಲೆ ಕ್ರಮ ಕೈಗೊಂಡಿದ್ದಾರೆ, ಕೂಡಲೇ ADC ಮೇಲೆ ಕ್ರಮ ಆಗ್ಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಇಲ್ಲಿ ಶಿಕ್ಷಕರು ಬಿಒ ಮೇಲೆ ಕ್ರಮ ಆಗ್ತಾ ಇದೆ, ಆದ್ರೆ ADC ಮೇಲೆ ಕ್ರಮ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. PUBLIC IMPACT ಜೊತೆ ಈ ಒಂದು ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಮಾತುಕತೆ ನಡೆಸಿದ್ದಾರೆ. ಸಮೀಕ್ಷೆಯಿಂದ ಆಗ್ತಾ ಇರುವಂತಹ ತೊಂದರೆಗಳೇನು, ಸಮೀಕ್ಷೆಯಲ್ಲಿ ಯಾವ ರೀತಿ ಲೋಪದೋಷ ಇದೆ, ಇದೆಲ್ಲದರ ಬಗ್ಗೆ ನಿಮ್ಮ PUBLIC IMPACT ಜೊತೆ ಮಾತನಾಡಿದ್ದಾರೆ ಭೋಜೇಗೌಡರು.
ಮಂಗಳೂರಿನಲ್ಲಿ ಇದುವರೆಗೂ ಜಿಲ್ಲಾಧಿಕಾರಿಗಳ ಪ್ರಯತ್ನ ಬಿಟ್ಟರೆ, ಅವರು ಜಿಲ್ಲಾಧಿಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿದರು. ಅಲ್ಲಿ ಒಬ್ಬರು ADC ಹೊಸದಾಗಿ ಬಂದಿದ್ದಾರೆ. 22ನೇ ತಾರೀಕು ಸಮೀಕ್ಷೆ ಶುರುವಾಗಿದೆ. 22ನೇ ತಾರೀಕು ಸಮೀಕ್ಷೆ ಶುರುವಾದರೆ 27ನೇ ತಾರೀಕು ಮೇಲ್ವಿಚಾರಕರನ್ನ ನೇಮಕ ಮಾಡ್ತಾರೆ. ಮೇಲ್ವಿಚಾರಕನ ಪ್ರಾರಂಭದಲ್ಲೇ ಮಾಡಬೇಕು. ಮತ್ತು ನಮ್ಮ DDPIಗಳನ್ನ ಎಲ್ಲ BUಗಳನ್ನ ಕರೆದು ಮೀಟಿಂಗ್ ಮಾಡಬೇಕು.
ಆ ADC high court ಆದೇಶವರೆಗೆ ಆಗ ಅದೇ ಆದೇಶ ಬರೋವರೆಗೆ ಏನು ಅಲ್ಲಾಡಲಿಲ್ಲ. ಹೈಕೋರ್ಟ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ 8 ದಿನ ಮುಂಚೆ ಕಾರ್ಯಕ್ರಮ ಶುರುವಾಗಿದೆ. ಇದು ಎಲ್ಲ ಕಡೆ ಶುರುವಾಗಿದೆ. ಇವರು ಶುರುನೇ ಮಾಡಲಿಲ್ಲ. ಶುರುನೇ ಮಾಡದೆ ತರಾತುರಿನಲ್ಲಿ ಲಿಸ್ಟ್ ತಗೊಂಬನ್ನಿ, ಶಿಕ್ಷಕರು ಎಷ್ಟಿದ್ದಾರೆ, ಇವರಿದ್ದಾರೆ ಅಂತೇಳಿ BOಗಳಿಗೆ ಅವರಿಗೆ ಹೇಳಿದರು. ಅವ್ರು ಪಾಪ ತಗೊಂಡೋಗಿ ಕೊಟ್ಟರು. ಎಲ್ಲ ಇರ್ರೆಸ್ಪೆಕ್ಟಿವ್ ಆಫ್ ಪ್ರೈಮರಿ ಟು ಹೈಸ್ಕೂಲ್ವರೆಗೆ ಎಲ್ಲರನ್ನೂ ತಗೊಂಡೋಗಿ ಕೊಟ್ಟರು. ಕೊಟ್ಟರೆ ನಿಮಗೆ ಬಲ್ಕಲ್ಲಿ ಇಲ್ಲಿ ಸಿಗ್ತದಲ್ಲ. At the same time you should take the list of other officers also. ವಿವಿಧ ಇಲಾಖೆಗಳ 58 ಇಲಾಖೆ ಇದೆಯಲ್ಲ ರೀ, 58 ಇಲಾಖೆಯಲ್ಲಿ ನಿಮ್ಮ ಯಾರ್ಯಾರು ನೌಕರರಿದ್ದಾರೆ, ಎಷ್ಟೆಷ್ಟು ನೌಕರರಿದ್ದಾರೆ, ಅಟೆಂಡ್ರಿಂದ ಹಿಡಿದು ಎಲ್ಲರನ್ನೂ ಬಳಕೆ ಮಾಡ್ಕೋಬೇಕು ನೀವು. ಬಳಕೆ ಮಾಡ್ಕೊಳಕ್ಕೆ ಏನಾದ್ರು ಕಂದಾಯ ಇಲಾಖೆ ಇರ್ಬೋದು, ನಿಮ್ಮ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ಅದನ್ನು ಎಸೆನ್ಷಿಯಲ್ ಸರ್ವಿಸ್ ಅಂತ ಬಿಟ್ಟೇ ಬಿಟ್ಟರು. ಇನ್ನು ಉಳಿದಂಥ ಸುಮಾರು 40-50 ಇಲಾಖೆಗಳಿದ್ದಾವಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಕೆಲಸ ಇಲ್ಲದೆ ಕೂತಿರೋರು ಬೇಕಾದಷ್ಟು ಜನ ಇದ್ದಾರೆ. ಅವ್ರದ್ದೆಲ್ಲ ಲಿಸ್ಟ್ ತರಿಸಿ ಇಷ್ಟು ನೌಕರರು ಇವರಿದ್ದಾರೆ, 50% ಶಿಕ್ಷಕರ ತಗೊಳ್ಳೋಣ, ಅನದರ್ 50% ಈ ನೌಕರರು ತಗೊಂಡ್ರೆ ಯಾಕೆ ತಗೋಬೇಕು ಶಿಕ್ಷಕರನ್ನ 50% ಕಮ್ಮಿ ಮಾಡಬೇಕು ಅಂತ ಹೇಳಿದರೆ, ನಾನು ಆವಾಗಲೇ ಹೇಳಿದೆ ನಿಮಗೆ, it affects our future of the childrens. Next ಇದರಲ್ಲಿ ಇನ್ನು ಮುಗ್ದೋಯ್ತು, ನಾನು 3-4 ದಿನಕ್ಕೆ ರಜೆ ಮುಗ್ದೋಗುತ್ತೆ. ಈ ರಜಾ ದಿನಗಳೊಳಗೆ ಈ ಸಮೀಕ್ಷೆ ಮುಗಿಸ್ಬೇಕು ಅಂತ ಸರ್ಕಾರದ ಆದೇಶ ಇದೆ. ರಜಾ ದಿನದೊಳಗೆ ಮುಗಿಸೋದಕ್ಕೆ ಸಾಧ್ಯ ಉಂಟಾ ಇಲ್ಲ ಅನ್ನೋದು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಇವತ್ತಿನವರೆಗೆ ಮಂಗಳೂರು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ತಹಶೀಲ್ದಾರ್ ಹೇಳಿದ್ದಾರೆ, ಅವರಿಗೆಲ್ಲ ಕೊಟ್ಟಿದ್ದಾರೆ. ಒಬ್ಬನೇ ಒಬ್ಬ PDO Bantwal taluk ಇರ್ಬೋದು, ಬೇರೆ ತಾಲೂಕು ಒಬ್ಬನೇ ಒಬ್ಬ PDO login ಆಗಿಲ್ಲ. ಮತ್ತೇನು ಅದು ಕೆಲಸ ಹಂಗಾರೆ? PDOಗಳಿಗೆ ಕೆಲಸ ಇಲ್ಲ. ಒಬ್ಬ PDO login ಆಗಿಲ್ಲ. ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ನಾನು, ತೋರಿಸ್ಲಿ ಇವ್ರು ಗೌರ್ಮೆಂಟ್ ಆಫೀಷಿಯಲ್ಸ್ ಎಷ್ಟು ಜನನ ಅದರ್ ದ್ಯಾನ್ ಶಿಕ್ಷಣ ಇಲಾಖೆ ಬಿಟ್ಟು ಬೇರೆ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನನ ಈ ADC Mangaluru ADC ಅವರು ತಗೊಂಡಿದ್ದಾರೆ ಅಂತೇಳಿ ನನಗೆ ಮಾಹಿತಿ ಕೊಡಲಿ. ಕೇಳಿದ್ದೀನಿ ಮಾಹಿತಿ, ಇವತ್ತರೆಗೂ ಕೊಟ್ಟಿಲ್ಲ. ಬರೀ ಶಿಕ್ಷಕರನ್ನೇ ಟಾರ್ಗೆಟ್ ಮಾಡಿ ಮಾಡಿ ತೊಂದರೆ ಇಲ್ಲ, ಆದರೆ ಮಾನಸಿಕ ಹಿಂಸೆ ಮಾಡಿದ್ದಾರೆ. ಮಾತಾಡಿದ್ರೆ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೀವಿ, 6 ಗಂಟೆಗೆ ಬರಬೇಕು ನೀವು ಡ್ಯೂಟಿಗೆ. 6 ಗಂಟೆಗೆ ಮನೆಗೆ ಹೋಗಿ ಬೆಲ್ ಹೊಡೆದ್ರೆ ಚಪ್ಪಲಿ ತಗೊಂಡು ಹೊಡಿತಾರೆ ಜನ, ಮಲಗಿರ್ತಾರೆ. ಹೇಳೋದು ಅವ್ರದ್ದೇ, ಅವ್ರಿಗೆ ಅವ್ರದ್ದು ಲೈಫ್ ಸ್ಟೈಲ್ ಯಾರಿಗೆ ಗೊತ್ತು ಸ್ವಾಮಿ ನಮಗೆ. ಆಮೇಲೆ ಕೆಲಸಕ್ಕೆ ಹೋಗ್ತಾರೆ, ಬೀಗ ಹಾಕೊಂಡು ಹೋಗ್ತಾರೆ. ಆ ಬೀಗ ಹಾಕೊಂಡು ಹೋದವರು ವಾಪಸ್ ಬರೋದಂಗೆ ಅವರು ಇನ್ನೊಂದು ರೌಂಡು ಹೋಗಿ ಬರ್ಬೇಕು, 2 ರೌಂಡ್ 3 ರೌಂಡ್ ಹೋಗಬೇಕು. ಕೂಲಿ ಕಾರ್ಮಿಕರು ಹಿಡಿಯೋದು ಅಷ್ಟೇ ಸುಲಭನಾ? ಅಯ್ಯೋ ನಮ್ಗೆ ಗೊತ್ತಿಲ್ಲ ಅಂದ್ರೆ ಓಡೋಗ್ತಾರೆ. ಏನಾರು ಇಂಥದ್ದೆಲ್ಲ ಕೇಳಿದರೆ ಯಾಕೆ ಬೇಕು ನಿಮ್ಗೆ ಯಾಕೆ ಅನ್ನೋದು ಕೇಳ್ತಾರೆ, ಅವ್ರಿಗೆ ಅರ್ಥ ಆಗಲ್ಲ. ಹಾಂ, ಇದನ್ನು ಪರಿಚಯಿಸಲಿಲ್ಲ ನೆಟ್ಟಿಗೆ. ಸಮೀಕ್ಷೆನ ಫಸ್ಟು ಜಿಲ್ಲೆಯಾದ್ಯಂತ ಹಿಂಗೆ ಹಿಂಗೆ ಸಮೀಕ್ಷೆ ಮಾಡ್ತಾರೆ, ಹಿಂಗೆ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ನ ಪರಿಚಯವನ್ನು ನೀಟಾಗಿ ಹೇಳ್ಬೇಕಲ್ವ? ಯಾರ್ದು ಜವಾಬ್ದಾರಿ ಅದು? ಪರಿಚಯ ಹೇಳಿ ಹಿಂಗೆಲ್ಲ ಮಾಡ್ತಾಯಿದ್ದೀವಿ, ದಯವಿಟ್ಟು ಇದ್ರ ನಿಮ್ಗೆ ಆರ್ಥಿಕವಾಗಿ, ನಿಮಗೆ ಶೈಕ್ಷಣಿಕವಾಗಿ ಬೇರೆ ಬೇರೆ ಇದಕ್ಕೆಲ್ಲ ಇದು ಅನುಕೂಲ ಆಗ್ತದೆ ಅನ್ನೋ ಆ ಪ್ರಯತ್ನನ ಆಡಳಿತ ಮಾಡಲೇ ಇಲ್ಲ. ಈಗ ಏಕಾಏಕಿ ಸಮೀಕ್ಷೆ ಪ್ರಾರಂಭ ಸರಿಯಾಗಿ ನಡೀತಾ ಇಲ್ಲ, ಸಮೀಕ್ಷೆ ಸರಿಯಾದ ಟಾರ್ಗೆಟನ್ನು ಮುಟ್ತಾ ಇಲ್ಲ ಅಂತ ಯಾರಿಗೆ ಕಾರಣ? ಅದಕ್ಕೆ 3 ಜನ BOಗಳನ್ನ ರಜದ ಮೇಲೆ ಹೋಗಿದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಫಸ್ಟು ಮಂಗಳೂರು ADC ಕೆಲಸ ಮಾಡಿದ್ದಾರೆ ಕೇಳಿ.
ನಾನು ಇದೆಲ್ಲ ಕ್ವಶನ್ ಮಾಡ್ತೀನಿ, ಎಲ್ಲಿ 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 ಪ್ರಾಪರ್ ಫೋರಮಲ್ಲಿ ಕ್ವಶನ್ ಮಾಡ್ಬೇಕು ಅಲ್ಲಿ ಮಾಡ್ತೀನಿ. ನಾನು ಅವರಿಗೆ ಹೇಳಿದ್ದೀನಿ, ಪ್ರಾರಂಭದಲ್ಲಿ ಕೂಡ ಹೇಳಿದ್ದೀನಿ, DC ಅವ್ರಿಗೆ ನೇರವಾಗಿ ಹೇಳಿದ್ದೀನಿ, ನಿಮ್ಮ ADC ಸರಿಯಾಗಿಲ್ಲ, ಸುಮ್ಮನೆ ಎಲ್ರಿಗೂ ಕಿರುಕುಳ ಕೊಡ್ತಾಯಿದ್ದಾರೆ, ಸುಮ್ಮನೆ ಅವ್ರಿಗೆಲ್ಲ ಮಾನಸಿಕ ಹಿಂಸೆ ಮಾಡ್ತಾಯಿದ್ದಾರೆ, ವಿಶೇಷವಾಗಿ ಹೆಣ್ಣುಮಕ್ಳಿಗೆಲ್ಲ ಹತ್ತಾರು ಬಾರಿ ಫೋನ್ ಮಾಡ್ತಾಯಿದ್ದಾರೆ, ನಿಮ್ಮ ಸಸ್ಪೆಂಡ್ ಮಾಡ್ತೀವಿ ಅಂತಾರೆ. ಈ ಬೆದರಿಕೆ, ಗೊಡ್ಡ ಬೆದರಿಕೆಯಿಂದ ನೀವು ಸಮೀಕ್ಷೆಯನ್ನು ಯಶಸ್ವಿಯಾಗಿ ನಿರೀಕ್ಷಿತ ಮಟ್ಟದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋ ಎಚ್ಚರಿಕೆಯನ್ನು ಮಂಗಳೂರು, ವಿಶೇಷವಾಗಿ ಮಂಗಳೂರು ADC ಕೊಡ್ತಾಯಿದ್ದೀನಿ ನಾನು.
ಇದು ಅವ್ರ ಮೇಲೆ ಮಾನಸಿಕವಾಗಿ ಪರಿಣಾಮ ಬೀರುತ್ತೆ.
ಇಲ್ಲ, ಮಾನಸಿಕ ಪರಿಣಾಮ ಹೆಚ್ಚು ಕಮ್ಮಿ ಆದರೆ ಏನಾಗಬೇಕು? ಅದಕ್ಕೆ ನಾನು ಈ ಸಮೀಕ್ಷೆ ಮಂಗಳೂರು ಮೇಲೆ ಇನ್ಮೇಲಾದರೂ ಕರೆಕ್ಟಾಗಿ ನಡಿಬೇಕು ಅಂದರೆ ಆ ADCನ ಫೋರ್ತ್ ವಿತ್ತು ಸರ್ಕಾರ ರಜೆ ಮೇಲೆ ಕಳಿಸ್ಬೇಕು, ಕಡ್ಡಾಯ ರಜೆ ಮೇಲೆ ಕಳಿಸ್ಬೇಕು. ಕಡ್ಡಾಯ ರಜೆ ಮೇಲೆ ಕಳಿಸಿದ್ರೆ ಮಾತ್ರ ಈ ಸಮೀಕ್ಷೆ ನಡೆಯೋದು. ಇದೇ ರೀತಿ ಕಿರುಕುಳ ನಡೆದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ರಜೆ ಇಲ್ಲ ರಜದ ಮೇಲೆ ಕಳಿಸ್ಕೊಡಿ. DC ಅವ್ರಿಗೆ ಹೇಳಿದ್ದೀನಿ ಈ ವಿಷಯನ, DC ಅವ್ರ ಗಮನಕ್ಕೂ ತಂದೀನಿ. ಇವತ್ತು ಚೀಫ್ ಸೆಕ್ರೆಟರಿ ಕೊಡಬೇಕು ಅಂತ ನೋಡಿ ಶಾಲಿನಿ ರಜನೀಶಿಗೆ ಪತ್ರ ಕೂಡ ಮಾಡಿಟ್ಟಿದ್ದೀನಿ ನಾನು.
ಮುಖ್ಯವಾಗಿ ಏನೇನು ಸರ್?
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.